ಹಾಯ್ ಎಲ್ರಿಗೂ ನಮಸ್ಕಾರ, Universe Love ಚಾನಲ್ಗೆ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಟೀಮ್ನವರು ಕಲರ್ಸ್ ಕನ್ನಡದ ಯೂಟ್ಯೂಬ್ ಚಾನಲ್ನಲ್ಲಿ ಲೈವ್ ಬಂದಿದ್ರು. ಎಷ್ಟು ಗಂಟೆಗೆ ಈ ಲೈವ್ ಸ್ಟಾರ್ಟ್ ಆಗುತ್ತೋ ಅಂತ ಕಿಚ್ಚ ಸುದೀಪ್ ರವರ ಫ್ಯಾನ್ಗಳು ಹಾಗೂ ಬಿಗ್ ಬಾಸ್ ನೋಡುವ ಅಭಿಮಾನಿಗಳು ಕಾಯ್ತಾ ಇದ್ರು. ಅಷ್ಟು ವೀಕ್ಷಕರು ಕಾಯೋದಕ್ಕೆ ಇಷ್ಟೇ ಕಾರಣ. ಅದೇನೆಂದ್ರೆ ಬಿಗ್ ಬಾಸ್ ಟ್ವೆಲ್ ಕಿಚ್ಚ ಸುದೀಪ್ ರವರು ನಡೆಸಿಕೊಡ್ತಾರಾ ಅಥವಾ ಇಲ್ವಾ ಅಂತ ತಿಳಿದುಕೊಳ್ಳೋದೇ ಅವರ ಎಲ್ಲರ ಕುತೂಹಲವಾಗಿತ್ತು. ಬಿಗ್ ಬಾಸ್ ಲೆವೆನ್ ಮುಗಿದ ತಕ್ಷಣವೇ ಸುದೀಪ್ ರವರು ಟ್ವೀಟ್ ಮಾಡ್ತಾರೆ, ನಾನು ಬಿಗ್ ಬಾಸ್ ಟ್ವೆಲ್ ನಡೆಸುವುದಿಲ್ಲ, ನಾನು ಇಲ್ಲಿಗೆ ನಿರೂಪಣೆ ನಿಲ್ಲಿಸುತ್ತೇನೆ ಎಂದು. ಬಿಗ್ ಬಾಸ್ ಲೆವೆನ್ ಕೂಡ ಅವರು ನಡೆಸಿಕೊಡೋಲ್ಲ, ರಿಷಬ್ ಶೆಟ್ಟಿ ಅಥವಾ ಶಿವಣ್ಣನವರು ನಡೆಸ್ಕೊಡ್ತಾರೆ ಅನ್ನೋ ಊಹಾಪೋಹಗಳು ಒಡ್ಡಾಡ್ತಾ ಇದ್ವು. ಆದರೆ ಸುದೀಪ್ ರವರು ಬಿಗ್ ಬಾಸ್ ಲೆವೆನ್ ನಡೆಸ್ಕೊಟ್ರು, ಆದರೆ ಬಿಗ್ ಬಾಸ್ ಟ್ವೆಲ್ ಕಡಖಂಡಿತವಾಗಿ ನಡೆಸ್ಕೊಡಲ್ಲ, ನಾನು ಇನ್ಮೇಲೆ ವರ್ಷಕ್ಕೆ ಎರಡು ಫಿಲ್ಮ್ ಮಾಡ್ತಾ ಇದ್ದೀನಿ, ನಮ್ಮ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ಅವರಿಗೆ ಖುಷಿ ಕೊಡೋದೇ ನನ್ನ ಕರ್ತವ್ಯ ಎಂದಿದ್ರು. ಅಲ್ಲ, ಬಿಗ್ ಬಾಸ್ ಟ್ವೆಲ್ ಅವರು ಮಾಡೋದೇ ಇಲ್ಲ ಅಂತ ಟ್ವೀಟ್ ಮಾಡಿ ಈಗ ಯಾಕೆ ಮಾಡ್ತಿದ್ದಾರೆ ಅನ್ನೋ ಕುತೂಹಲ ನಿಮ್ಮಲ್ಲಿ ಇರಬಹುದು ಅಲ್ವಾ? ಅದಕ್ಕೆ ನಾನು ಉತ್ತರ ಕೊಡ್ತೇನೆ ನೋಡಿ. ಸುದೀಪ್ ರವರು ಸೀಸನ್ ಲೆವೆನ್ ನಿರೂಪಣೆ ಮಾಡಬೇಕಿದ್ರೇ ಕಲರ್ಸ್ ಕನ್ನಡದ ಬಿಸ್ನೆಸ್ ಹೆಡ್ ಪ್ರಶಾಂತ್ ನಾಯ್ಕ್ ಜೊತೆ ಜಗಳ ಆಗಿರುತ್ತೆ. ಇದ್ರ ಬಗ್ಗೆ ರೂಪೇಶ್ ರಾಜಣ್ಣರವರು ಕೂಡ ಧ್ವನಿ ಎತ್ತಿರ್ತಾರೆ, ನಿಮಗೆ ಗೊತ್ತಿರ್ಬೋದು. ಬೆಳಗ್ಗೆ ಟ್ವೀಟ್ ಮಾಡಿ ಮತ್ತೆ ಅದನ್ನು ಡಿಲೀಟ್ ಮಾಡಿಬಿಡ್ತಾರೆ. ಈಗೋ ಮನಸ್ಸಿಲ್ಲದ ಮನಸ್ಸಲ್ಲೇ ಸೀಸನ್ ಲೆವೆನ್ ಕೂಡ ನಿರೂಪಣೆ ಮಾಡಿ ಆದಮೇಲೆ ನಾನು ಮಾಡೋದಿಲ್ಲ ಅನ್ನೋ ಟ್ವೀಟ್ ಕೂಡ ಮಾಡ್ತಾರೆ. ಇದೆಲ್ಲ ಆದ ನಂತರ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಜನರ ರಿಯಾಕ್ಷನ್ ನೋಡೇ ಇರ್ತೀರ. ನಾವು ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನು ನೋಡೋದೇ ಇಲ್ಲ, ಈ ಜಾಗಕ್ಕೆ ಬೇರೆ ಯಾವುದೇ ದೊಡ್ಡ ಸ್ಟಾರ್ ಬಂದು ನಿಂತರೂ ಕೂಡ ನಾವು ನೋಡೋದಕ್ಕೆ ಇಷ್ಟಪಡೋದಿಲ್ಲ ಅನ್ನೋ ಸುದ್ದಿಗಳೇ ಕೇಳಿ ಬರ್ತಿದ್ವು. ಬಿಗ್ ಬಾಸ್ ಅಂದರೆ ಸುದೀಪ್, ಸುದೀಪ್ ಅಂದರೆ ಬಿಗ್ ಬಾಸ್ ಅಂತ ಹೇಳ್ತಾ ಇದ್ರು. ಪ್ರಶಾಂತ್ ನಾಯ್ಕ್ರವರು ಹಂಡ್ರೆಡ್ ಪರ್ಸೆಂಟ್ ಈ ಸಲ ಒಬ್ಬ ದೊಡ್ಡ ಸ್ಟಾರ್ ನಟನನ್ನೇ ಈಗ ಬಿಗ್ ಬಾಸ್ ನಿರೂಪಣೆಗೆ ತರ್ತಾ ಇದ್ರು. ಆದರೆ ಇಲ್ಲಿ ಒಬ್ಬರು ಲೇಡಿ ಕೂತಿದ್ದಾರಲ್ಲ, ಇವರಿಗೆ ಬಿಗ್ ಬಾಸ್ ಅಭಿಮಾನಿಗಳು ಹಾಗೂ ಸುದೀಪ್ ರವರ ಅಭಿಮಾನಿಗಳು thanks ಹೇಳಲೇಬೇಕು. ಯಾಕೆ ಅಂದರೆ ಈ ಲೇಡಿನೇ ನೋಡಿ ಸುದೀಪ್ ರವರನ್ನು ಅಷ್ಟು ಕಷ್ಟಪಟ್ಟು ಒಪ್ಪಿಸಿದ್ದು. ಈ ಲೇಡಿಯ ಹೆಸರು ಬಂದು ಸುಷ್ಮಾ ರಾಜೇಶ್. ಇವರು head of Kannada business at Jio Star. ಇವರು ಎಲ್ಲರ ಜನರ ರಿಯಾಕ್ಷನ್ಗಳನ್ನು ನೋಡಿನೇ ಸುದೀಪ್ ರವರ ಹತ್ರ ಹೋಗಿ ನಿರೂಪಣೆಗಾಗಿ ಒಪ್ಪಿಸಿರೋದು. ಪ್ರಶಾಂತ್ ನಾಯ್ಕ್ ಹಾಗೂ ಸುಷ್ಮಾರವರಿಗೂ ಗೊತ್ತಾಗಿದೆ, ಸುದೀಪ್ ಇಲ್ಲ ಅಂದರೆ ಜನಗಳು ಅಷ್ಟು ಬಿಗ್ ಬಾಸ್ನ ನೋಡೋದಿಲ್ಲ ಅಂತ. ಅದಕ್ಕಾಗಿಯೇ ಸುದೀಪ್ ರವರನ್ನು ಫೋರ್ಸ್ ಮಾಡಿ ಒಪ್ಪಿಸಿದ್ದಾರೆ.
ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅವರು ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಅಲ್ಲಿ ಬರೋ ಕಂಟೆಸ್ಟೆಂಟ್ಗಳಿಗೆ ಲಕ್ಷ ಲಕ್ಷ ಕೊಟ್ಟು ವಾರಕ್ಕೆ ಯಾರು ವೀಕ್ಷಕರು ಇಷ್ಟಪಡಲಿಲ್ಲ ಅಂದರೆ ನಿಜವಾಗ್ಲೂ ಬಿಗ್ ಬಾಸ್ ವೇಸ್ಟೇ. ಇವರು ಅಷ್ಟು ಇನ್ವೆಸ್ಟ್ ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೆ. ವೇಸ್ಟ್ ಅನ್ನೋದಕ್ಕಿಂತ ಲಾಸ್ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲ, ಒಬ್ಬರು ಬಿಸ್ನೆಸ್ ಮ್ಯಾನ್ಗಳು ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಯಾವುದೋ ಒಂದೇ ಒಂದು ಚಿಕ್ಕ ವಿಷಯಕ್ಕೋಸ್ಕರ ಲಾಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರಾ? ಇಲ್ಲ, ಅದಕ್ಕೋಸ್ಕರನೇ ಸುದೀಪ್ ರವರನ್ನು ಒಪ್ಸಿರೋದು. ಅಲ್ಲಿ ಒಬ್ಬ ರಿಪೋರ್ಟರ್ ಕೂಡ ಕೇಳ್ತಾರೆ, ಸರ್ ನೀವು ಹೇಗೆ ಒಪ್ಕೊಂಡ್ರಿ? ಅಷ್ಟು ಕಟ್ಟುನಿಟ್ಟಾಗಿ ನಾನು ಮಾಡೋದಿಲ್ಲ ಅಂತ ಹೇಳಿದ್ರು ಹೇಗೆ ಒಪ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ನಿಮ್ಮನ್ನು ಪ್ರಶಾಂತ್ ನಾಯ್ಕ್ರವರು ಹೇಗೆ ಇಂಪ್ರೆಸ್ ಮಾಡಿದ್ರು ಅಂತ. ಆಗ ಸುದೀಪ್ ರವರು ಹೇಳ್ತಾರೆ, ನನ್ನನ್ನು ಪ್ರಶಾಂತ್ ನಾಯ್ಕ್ ಇಂಪ್ರೆಸ್ಸೇ ಮಾಡಿಲ್ಲ, ನನ್ನನ್ನು ಮೇಯ್ನ್ ಇಂಪ್ರೆಸ್ ಮಾಡಿದ್ದೆ ಅಂದರೆ ನನ್ನನ್ನು ಒಪ್ಸಿದ್ದೇ ಸುಷ್ಮಾ ರಾಜೇಶ್ ರವರು. ಪ್ರಶಾಂತ್ ನಾಯ್ಕ್ರವರು ಸುಷ್ಮಾರವರನ್ನು ಮುಂದೆ ಬಿಟ್ಟು ಮೇಡಮ್ ಮೇಡಮ್ ನೀವು ಮಾತಾಡಿ ಮಾತಾಡಿ ಅಂತ ಅವ್ರನ್ನೇ ಮುಂದೆ ಕಳಿಸೋರು. ಸುಷ್ಮಾ ಮೇಡಮೇ ನನ್ನ ಹತ್ರ ಮಾತಾಡಿದ್ದು, ಅವರೇ ನನ್ನನ್ನು ಒಪ್ಪಿಸಿದ್ದು ಕೂಡ. ಅವರ ಮಾತಿಗೆ ಗೌರವ ಕೊಟ್ಟು ನಾನು ಒಪ್ಪಿಕೊಂಡಿದ್ದೇನೆ ಅಂದರು. ನಿಮಗೆ ಸೀಸನ್ ಟ್ವೆಲ್ ಸುದೀಪ್ ರವರು ನಿರೂಪಣೆ ಮಾಡ್ತಿರುವುದು ಎಷ್ಟು ಖುಷಿಯಾಗಿದೆ? ಹಾಗೆ ಅಕಸ್ಮಾತ್ ಈ ಸೀಸನ್ ಸುದೀಪ್ ರವರು ಮಾಡದಿದ್ದರೆ ಯಾವ ಬೇರೆ ನಟರು ನಿರೂಪಣೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Please subscribe my channel. ಇನ್ಮೇಲೆ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ, ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ.